ಸ್ವರ್ಣ ಭಾರತ್ ಫೌಂಡೇಶನ್ ವತಿಯಿಂದ ಮಹಿಳಾ ದಿನಾಚರಣೆಯ ಪ್ರಯುಕ್ತ ನಗರದ ನಯನ ಸಭಾಂಗಣದಲ್ಲಿ ಮಹಿಳಾ ದಿನಾಚರಣೆಯನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಮಹಿಳೆಯರನ್ನು ಗುರುತಿಸಿ ಸ್ವರ್ಣ ಭಾರತ್ ವಿಮೆನ್ ಅಚೀವರ್ 2024 ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಹಾಗೂ ಲೋಕಾಯುಕ್ತ ನ್ಯಾಯಮೂರ್ತಿಗಳಾದ ಶ್ರೀ ಸಂತೋಷ್ ಹೆಗಡೆ ಅವರು, ಮಹಿಳಾ ಆಯೋಗದ ಮಾಜಿ ಅಧ್ಯಕ್ಷರಾದ ಶ್ರೀಮತಿ ಪ್ರಮೀಳಾ ನಾಯ್ಡು ಅವರು, ಸಮಾಜ ಸೇವಕರು ಹಾಗೂ ಆರ್.ವಿ. ದೇವರಾಜ ಪ್ರತಿಷ್ಠಾನದ ಅಧ್ಯಕ್ಷರಾದ ಶ್ರೀಮತಿ ಡಾಕ್ಟರ್ ಆರ್.ವಿ. ಮಮತಾ ದೇವರಾಜ್ ಅವರು, ಸ್ವರ್ಣ ಭಾರತ್ ಫೌಂಡೇಶನ್ ಸಂಸ್ಥಾಪಕರು ಹಾಗೂ ಸಿಇಒ ಡಾಕ್ಟರ್ ರಜನಿ ಸಂತೋಷ್ ಮತ್ತು ಸಂಸ್ಥೆಯ ಪದಾಧಿಕಾರಿಗಳಾದ ಶ್ರೀ ವಿಜಯ್ ಕುಮಾರ್ ಉಪಸ್ಥಿತರಿದ್ದರು.
ಬಹಳ ಸುಂದರವಾದ ಅರ್ಥಪೂರ್ಣ ಕಾರ್ಯಕ್ರಮ ಅಂತ ನಾನು ತಿಳ್ಕೊಂಡಿದ್ದೇನೆ. ನನ್ನ ಅನಿಸಿಕೆಯಲ್ಲಿ ಒಳ್ಳೆಯ ಕೆಲಸ ಮಾಡಿದಂಥ ವ್ಯಕ್ತಿಗಳನ್ನು ಗುರುತಿಸುವುದು ಮತ್ತು ಅವರನ್ನು ಸನ್ಮಾನಿಸುವುದು ಸಮಾಜದ ಕರ್ತವ್ಯ ಅಂತ ನಾನು ತಿಳ್ಕೊಂಡಿದ್ದೇನೆ. ಆ ಹಿನ್ನೆಲೆಯಲ್ಲಿ ಸ್ವರ್ಣ ಭಾರತ್ ಮತ್ತು ಅದರ ರೂವಾರಿಯಾಗಿರುವಂಥ ಸಂತೋಷ್ ಅವರು ಬಹಳ ಉತ್ತಮವಾದ ಕೆಲಸ ಮಾಡಿದ್ದಾರೆ. ಅದಕ್ಕೆ ನಾನು ಅವರನ್ನು ಅಭಿನಂದಿಸ್ತಾ ಇದ್ದೇನೆ. ಇಂಥ ಕಾರ್ಯಕ್ರಮಗಳು ಜಾಸ್ತಿ ಆಗಬೇಕನ್ನೋದು ನನ್ನ ಅನಿಸಿಕೆ.
ಸಂತೋಷ್ ಅವರ ನೇತೃತ್ವದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡಿದ್ದಾರೆ.
ಈ ಒಂದು ದಿನಾಚರಣೆಯಲ್ಲಿ ಮಹಿಳೆಯರ ಬಗ್ಗೆ, ಕಾನೂನು ಬಗ್ಗೆ ಒಂದೇ ಅಲ್ಲ, ಇಲ್ಲಿ ಹೆಣ್ಮಕ್ಳುಗಳಿಗೆ ಸನ್ಮಾನ ಮಾಡಿದ್ದಾರೆ. ಅಂದರೆ ಅದು ಸನ್ಮಾನ ಅಲ್ಲ, ಹೆಣ್ಣು ಮಕ್ಕಳಿಗೆ ಗೌರವವನ್ನು ಕೊಟ್ಟಿದ್ದಾರೆ. ಎಲ್ಲಿ ಮಹಿಳೆಯರಿಗೆ ಒಂದು ಗೌರವವನ್ನು ಕೊಡುವ ದಿನ, ಆ ಹೆಣ್ಣು ಮಕ್ಕಳು ಯಾವ ಕ್ಷೇತ್ರದಲ್ಲಿದ್ದಾರೆ ಅದನ್ನು ಗುರುತು ಮಾಡಿಕೊಂಡು ಅವರಿಗೆ ಒಂದು ಗೌರವ ಕೊಡುವ ದಿನ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ. ಇದನ್ನು ಸಂತೋಷ್ ಅವರು 35 ಮಹಿಳೆಯರಿಗೆ, ತನ್ನ ಕ್ಷೇತ್ರದಲ್ಲಿ ಅವರು ಪರಿಣಿತರಿರುವ ಮಹಿಳೆಯರಿಗೆ ಅವರಿಗೆ ಗೌರವವನ್ನು ಕೊಟ್ಟಿದ್ದಾರೆ. ಅಂದು ನಾವೆಲ್ಲರೂ ಸಂತೋಷ ಪಡುವ ಅಂದು ಮಹಿಳಾ ದಿನಾಚರಣೆ. ಈ ದಿನವನ್ನು ನಾವು ತುಂಬ ಸಂಭ್ರಮದಿಂದ ಮಹಿಳೆಯರು ಎಲ್ಲ ಕ್ಷೇತ್ರದಲ್ಲೂ ಅವರು ಛಾಪನ್ನು ಮೂಡಿಸಿದ್ದಾರೆ, ಅವರಿಗೆ ಸನ್ಮಾನ ಮಾಡಿದ್ದಾರೆ. ಈ ಮುಖಾಂತರ ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಸನ್ಮಾನ ಮಾಡಿರುವ ಮಹಿಳೆಯರಿಗೆಲ್ಲ ಇದೊಂದು ಹುರುಪು. ಇನ್ನು ಹೆಚ್ಚು ಮಹಿಳೆಯರು ಪ್ರತಿ ವರ್ಷದಲ್ಲಿ ಎಷ್ಟೊಂದು ಆರ್ಗನೈಸೇಷನ್ ಆಗಿರ್ಬೋದು, ವುಮೆನ್ಸ್ ಅಸೋಸಿಯೇಷನ್ ಆಗಿರ್ಬೋದು, ಪ್ರತಿ ವರ್ಷ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯಲ್ಲಿ ಮಹಿಳೆಯರನ್ನು ಗೌರವಿಸುವುದು ಒಂದು ತುಂಬ ಸಂತೋಷ ದಿನ. ಎಲ್ಲಿ ಮಹಿಳೆಯರನ್ನು ಗೌರವಿಸುತ್ತೋ ಅಲ್ಲಿ ನಮ್ಮ ದೇಶವು ತುಂಬ ಸುಭಿಕ್ಷವಾಗಿರುತ್ತೆ. ಈ ಮುಖಾಂತರ ನಾನು ಸಂತೋಷ್ ಅವರಿಗೂ ಅವರ ತಂಡದವರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಇಂಟರ್ನ್ಯಾಷನಲ್ ವುಮೆನ್ಸ್ ಡೇ ಸೆಲೆಬ್ರೇಷನ್ ಪ್ರತಿ ವರ್ಷ ಮಾಡ್ದಂಗೆ ಸ್ವರ್ಣ ಭಾರತ್ ಅವರು ಫೌಂಡೇಶನ್ ವತಿಯಿಂದ ಪ್ರತಿ ವರ್ಷ ಗುರುತಿಸಿ ಸೇವಾ ಮನೋಭಾವ ಇರುವಂಥವ್ರನ್ನ, ಎಲ್ಲ ರಂಗದಲ್ಲಿ ಸೇವೆ ಮಾಡ್ತಾ ಇರುವಂಥ ಎಲ್ಲ ಹೆಣ್ಣು ಮಕ್ಕಳನ್ನ ಕರೆದು ಅವರಿಗೆ ಒಂದು ಸನ್ಮಾನ, ಒಂದು ರಿಕಗ್ನೈಸೇಷನ್. ಯಾಕಂದರೆ ಅವರಲ್ಲಿ ರಿಕಗ್ನೈಸೇಷನು ಇರಲ್ಲ, ಹೆಣ್ಣು ಮಕ್ಕಳಲ್ಲಿ ಕಮ್ಮಿ, ಫ್ಯಾಮ್ಲೀಸಲ್ಲಿ ಸಪೋರ್ಟ್ ಇರಲ್ಲ, ಅವರಲ್ಲಿ ತುಂಬ ಟ್ಯಾಲೆಂಟ್ಸ್ ಇರುತ್ತೆ ಮತ್ತು ಇನ್ನೂ ಒಂದು ಹುಮ್ಮಸ್ಸಿರುತ್ತೆ ಅವರಲ್ಲಿ. ಅಂಥದ್ದನ್ನು ಗುರುತಿಸಿ ಅವ್ರ ಸಮಾಜಕ್ಕೆ ಆಚೆ ಬಂದು ಅವರು ಸೇವೆ ಸಲ್ಲಿಸ್ತಿದ್ದಾರೆ. ಸಾಕಷ್ಟು ಅವ್ರದ್ದೇ ಆದಂಥ ಒಂದು ರೀತಿಯಲ್ಲಿ ಅವರು ಸಮಾಜ ಸೇವೆ ಮಾಡ್ತಿದ್ದಾರೆ. ಅಂಥವ್ರನ್ನ ಗುರುತಿಸೋದು ಅಷ್ಟು ಸುಲಭವಲ್ಲ. ಗುರುತಿಸಿರೋರ್ನ ಗುರುತಿಸೋದು ದೊಡ್ಡ ವಿಚಾರ ಅಲ್ಲ ಅಂತ ನನಗನ್ಸುತ್ತೆ. ಯಾಕಂದರೆ ಸುಮಾರು ಜನ ಗುರುತಿಸದೇ ಇರೋವಂಥವ್ರ ಒಂದು ಪ್ಲ್ಯಾಟ್ಫಾರ್ಮ್ನ ಕ್ರಿಯೇಟ್ ಮಾಡಿ ನಮ್ಮ ಸಂತೋಷ್ ಅವರು, ನಮ್ಮ ರಜನಿ ಸಂತೋಷ್ ಅಂತ ನಾವೆಲ್ಲ ಕರಿತೀವಿ, ಅವರೊಂದು ಸ್ಫೂರ್ತಿ ಅಂತಲೇ ಹೇಳ್ಬೋದು. ಯುವಕರಿಗೆ ಒಂದು ಮೋಟಿವೇಟರ್ ಮತ್ತು is been doing lot of social service. ನಮ್ಮ ಕೋವಿಡ್ ಟೈಮಲ್ಲೂ ಅಷ್ಟೇ ಸಾಕಷ್ಟು ಅವರು ಸಮಾಜ ಸೇವೆಯಲ್ಲಿ ಗುರುತಿಸ್ಕೊಂಡಿರ್ತಾರೆ. ಅವರು ಕೇಳಿದಾಗ ಅವರು ನನ್ನ ಮೋಟಿವೇಟರ್ ರಜನಿಕಾಂತ್ ಅಂತ ಹೇಳ್ತಾರೆ, ರಾಜ್ಕುಮಾರ್ ಅಂತ ಹೇಳ್ತಾರೆ. ಸೊ ಅವರಲ್ಲಿ ಒಂಥರ ಯುವಕರು ಅವ್ರ ಹತ್ರ ಸಾಕಷ್ಟು ಜನ ಜೊತೆಲೇ ಇರ್ತಾರೆ. ಅವರು ತುಂಬ ಸ್ಫೂರ್ತಿಯಿಂದ ಸಮಾಜ ಸೇವೆ ಮಾಡ್ತಾ ಇರ್ತಾರೆ.
ಭಾರತ್ ಫೌಂಡೇಶನ್ ಸಂಸ್ಥೆಯ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ನಾವು ಮಹಿಳಾ ದಿನಾಚರಣೆ ಆಚರಣೆ ಮಾಡಿದ್ದೀವಿ. ಇವತ್ತು ಸುಮಾರು ಬೇರೆ ಬೇರೆ ಕ್ಷೇತ್ರದಿಂದ ಸುಮಾರು ಒಂದು 50 ಮಹಿಳೆಯರನ್ನು ಗುರುತಿಸಿ ಆ ಮಹಿಳೆಯರಿಗೆ ಸ್ವರ್ಣ ಭಾರತ್ ವುಮೆನ್ ಅಚೀವರ್ ಅವಾರ್ಡನ್ನು ಕೊಟ್ಟು ಅವ್ರನ್ನ ಗೌರವಿಸಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ನ್ಯಾಯಮೂರ್ತಿಯಾದ ಸಂತೋಷ್ ಹೆಗಡೆ ಸರ್ ಬಂದಿದ್ದರು, ಆಮೇಲೆ ನಮ್ಮ RV Mamata madam ಅವರು ಬಂದಿದ್ದರು, ಪ್ರೇಮಾ ಮೇಡಮ್ ಬಂದಿದ್ದರು. ಇವರೆಲ್ಲ ಬಂದು ನಮಗೆಲ್ಲರೂ ಆಶೀರ್ವಾದ ಕೊಟ್ಟಿದ್ದಾರೆ. ಸೊ ಇದೇ ರೀತಿಗೆ ನಾವು ಮುಂದಿನ ದಿನಗಳಲ್ಲಿ ಕಾರ್ಯಕ್ರಮ ನಡ್ಸ್ಕೊಂಡು ಹೋಗೋಕ್ಕೆ ನಮಗೊಂದು ಶಕ್ತಿ ತುಂಬಿದ್ದಾರೆ. ಸೊ ಎಲ್ಲರಿಗೂ ಅವಾರ್ಡ್ ತೊಗೊಂಡ ಎಲ್ಲ ವುಮೆನ್ಸ್ಗೂ all the best. God bless you. Thank you.